Hi friends, welcome to my channel. Friends, ಇವತ್ತು ನಾನು ನಿಮಗೋಸ್ಕರ ಬರೀ 3 ಗ್ರಾಮಲ್ಲಿ ರೆಡಿಯಾಗಿರುವಂತಹ ಮಾಂಗಲ್ಯ ಸರಗಳ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಈ ಒಂದು ಮಾಂಗಲ್ಯ ಸರಗಳು ಇಷ್ಟ ಆದರೆ, ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೇಕು ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬಿಡಿ, ವಿಡಿಯೋನ ಕಡೆಯವರೆಗೂ ನೋಡಿ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ. ಈಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂತಹ ಮಾಂಗಲ್ಯ ಸರ ಕೇವಲ 3.5 ಗ್ರಾಮ್ಗೆ ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಸಿಂಪಲಾಗಿ ಶಾರ್ಟಾಗಿರುವಂತಹ ಮಾಂಗಲ್ಯ ಸರ. ಎಷ್ಟು ಶಾರ್ಟ್ ಅಂದರೆ ತುಂಬಾ ಶಾರ್ಟಾಗಿರುತ್ತೆ. ನೀವು ಆರಾಮಾಗಿ ಆಫೀಸ್ಗೆ ವೇರ್ ಮಾಡ್ಬೋದು, ಡೈಲಿನೂ ಸಹ ವೇರ್ ಮಾಡ್ಬೋದು. ತುಂಬಾ ಒಂದು ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಮಾಂಗಲ್ಯ ಸರ. ಎಲ್ಲಿ ಅಂತ ಕೇಳೋರಿಗೆ ಜ್ಯೋತಿ ಲಿಂಗ್ ಅಂತ ಜ್ಯುವೆಲರ್ಸ್, ವೆಯ್ಟ್ ಬಂದ್ಬಿಟ್ಟು 3.7 ಅಂತ ಮೆನ್ಷನ್ ಮಾಡಿದ್ದೀನಿ. ಜ್ಯೋತಿ ಲಿಂಗ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ನೀವು ಸರ್ಚ್ ಮಾಡಿದ್ರೆ ಸಾಕು, ಅಲ್ಲಿ ಎಲ್ಲ ಒಂದು ಲೊಕೇಶನ್ ಸಿಗುತ್ತೆ. ಮತ್ತು ನಿಮಗೆ ಬೇಕು ಅಂದರೆ ಕಮೆಂಟ್ಸ್ ಮಾಡಿದ್ರೆ ನಾನು ಸಹ ಆನ್ಲೈನ್ ಮೂಲಕ ನಿಮಗೆ ಕಳಿಸ್ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬರೇ 3.5 ಗ್ರಾಮ್ಗೆ ಮಾಂಗಲ್ಯ ಸಿಗುತ್ತೆ ಮಾಂಗಲ್ಯ ಸರ ಅನ್ನೋರು ತೊಗೊಳ್ಳೋರು ದಯವಿಟ್ಟು ಒಂದು ಸಲ ಹೋಗಿ ವಿಸಿಟ್ ಕೊಟ್ಟು ಶಾಪಲ್ಲಿ ಪರ್ಚೇಸ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಶಾರ್ಟ್ ಮಾಂಗಲ್ಯ ಚೈನು. ನೀವು ನೋಡ್ಬೋದು ಈ ಒಂದು ಶಾರ್ಟ್ ಮಾಂಗಲ್ಯ ಚೈನಲ್ಲಿ ಎಷ್ಟು ಸಿಂಪಲ್ ಲೇಯರ್ ಬಂದಿದೆ. ಅದರಲ್ಲಿ ಮತ್ತು ಬ್ಲ್ಯಾಕ್ ಬೀಡ್ಸ್ ಯೂಸ್ ಮಾಡಿದ್ದಾರೆ, ಮಧ್ಯದಲ್ಲಿ ಒಂದು ವೈಟ್ ಸ್ಟೋನಿನ ಪೆಂಡೆಂಟ್ ಫಿಕ್ಸ್ ಮಾಡಿದ್ದಾರೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹೋಗಿ ಪರ್ಚೇಸ್ ಮಾಡಿ. ಬರೀ 3 ಗ್ರಾಮಲ್ಲಿ ಸಿಗ್ತಾ ಇದೆ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಡಿಸೈನ್ಸ್ ಕಂಪ್ಲೀಟಾಗಿ 3 ಗ್ರಾಮಲ್ಲಿ ರೆಡಿ ಆಗಿದೆ. ಇದು ತುಂಬ ಒಂದು ಸ್ವಲ್ಪ ಲೆಂತಿಯಾಗಿ ಬಂದಿದೆ. ಲೇಯರ್ ಸ್ವಲ್ಪ ಇನ್ನೂ ಸ್ವಲ್ಪ ಸಣ್ಣ ಬಂದಿದೆ. ನೀವು ನೋಡ್ಬೋದು ಬೀಡ್ಸ್ ಎಷ್ಟು ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ ಅಂದರೆ ಬ್ಲ್ಯಾಕ್ ಬೀಡ್ಸ್ ಹಾಕಿದ್ದಾರೆ. ಯಾಕಂದರೆ ಕರಿಮಣಿ ಸರ ಅಂದರೆ ಮಾಂಗಲ್ಯ ಸರಕ್ಕೆ ಬ್ಲ್ಯಾಕ್ ಬೀಡ್ಸ್ ಅಥವಾ ಗುಂಡುಮಣಿ ಬ್ಲ್ಯಾಕ್ ಹಾಕ್ಲಿಲ್ಲ ಅಂದರೆ ಅದು ಮಾಂಗಲ್ಯ ಸರ ಅನ್ಸ್ಕೊಳ್ಳಲ್ಲ ಅಂದ್ಕೊತೀನಿ. ನಿಮಗೇನಾದರೂ ಈ ಸರ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಕೇವಲ 3 ಗ್ರಾಮಲ್ಲಿ ಸಿಗ್ತಾ ಇದೆ. ಬನ್ನಿ ಮತ್ತೊಂದು ಡಿಸೈನ್ ನೋಡ್ಕೊಂಬರೋಣ. ನೋಡಿ, ಈ ಒಂದು ಮಾಂಗಲ್ಯ ಸರನು ಸಹ 4.16 ಗ್ರಾಮಲ್ಲಿ ದೊರೆಯುತ್ತಾ ಇದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮೇಯ್ನ್ ಏನಪ್ಪ ಅಂದರೆ ಪೆಂಡೆಂಟ್ ಫಿಕ್ಸ್ ಮಾಡಿದ್ದಾರೆ. ಕೆಲವರು ಬೇಡ ಅಂತ ಹೇಳ್ತಾರೆ, ಕೆಲವರು ಹಾಕಿಸ್ಕೊಳ್ತಾರೆ, ಇನ್ನು ಕೆಲವರು ತಾಲಿ ಸರನ ಫಿಕ್ಸ್ ಮಾಡಿಸ್ಕೊಳ್ಳೋರು ಇರ್ತಾರೆ. ನೀವು ನೋಡ್ಬೋದು ಸಿಂಪಲ್ ಲೇಯರು. ನಾಲ್ಕು ನಾಲ್ಕು ಗುಂಡುಮಣಿ ಅಂದರೆ ಒಂದು ಕಡೆ 3 ಒಂದು ಕಡೆ 3 ಹಾಕಿದ್ದಾರೆ. ಸಾರಿ, 3 ಗುಂಡು ಮಣಿ 1 ಗೋಲ್ಡ್ ಮಣಿ ಹಾಕಿದ್ದಾರೆ. ಇಷ್ಟ ಆದರೆ ಲೈಕ್ ಮಾಡಿ. ಬರೀ 4.5 ಗ್ರಾಮಲ್ಲಿ ಸಿಗ್ತಾ ಇದೆ, ಹೋಗಿ ಪರ್ಚೇಸ್ ಮಾಡಿ. ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಫ್ರೆಂಡ್ಸ್, ಇದು ಸಹ ತುಂಬಾ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಮಾಂಗಲ್ಯ ಸರ. ನೀವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಆ ಲೇಬಲಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ, ಬರೀ 2 ಗ್ರಾಮು 3 3 ಗ್ರಾಮಲ್ಲಿ ಲಭ್ಯವಿದೆ. ಇದರಲ್ಲಿ ನೀವು ನೋಡ್ಬೋದು, ಅಷ್ಟು ಗೋಲ್ಡು ಮತ್ತು ಬ್ಲ್ಯಾಕ್ ಬೀಡ್ಸ್ ಎರಡೂ ಮಿಕ್ಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಒಂದು ಸಿಂಪಲ್ ಲೇಯರ್ ಮಾಂಗಲ್ಯ ಸರ ಮಿಸ್ ಮಾಡ್ಕೊಂಡ್ಲೇಬೇಡಿ. ಯಾಕಂದರೆ 10-15 ಗ್ರಾಮಲ್ಲಿ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋರಿಗೆ ನಾನು ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಈ ಥರ ಶಾರ್ಟ್ ಮಾಂಗಲ್ಯ ಚೈನ್ ಮಾಡಿಸ್ಕೊಂಡು ಅದಕ್ಕೆ ನೀವು ತಾಳಿ ಸರ ಹಾಕ್ಸ್ಕೊಬೋದು. ತುಂಬಾ ಸಿಂಪಲ್ಲು ಮತ್ತು ತುಂಬಾ ಕಡಿಮೆ ಗ್ರಾಮಲ್ಲಿ ಕಡಿಮೆ ದುಡ್ಡಲ್ಲಿ ಮಾಡಿಸ್ಕೊಳ್ಳುವಂತಹ ಮಾಂಗಲ್ಯ ಸರಗಳು. ನಿಮಗೇನಾದರೂ ಮಾಡಿಸ್ಕೊಬೇಕು ಅನ್ನೋರು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ಎಲ್ಲಿ ಶಾಪು, ಎಲ್ಲಿ ಕಡಿಮೆ ಸಿಗುತ್ತೆ, ಏನು ಪ್ಯೂರ್ ಕ್ವಾಲಿಟಿ ಗೋಲ್ಡ್ ಎಲ್ಲಿ ಅನ್ನೋದೆಲ್ಲನೂ ಸಹ ನಾನು ಕಮೆಂಟ್ಸ್ ಮೂಲಕ ತಿಳಿಸ್ತೀನಿ ಅಂತ ಹೇಳ್ತಾ, ಈ ಶಾರ್ಟ್ ಮಾಂಗಲ್ಯ ಚೈನ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. Take care, bye.